ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನ ಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧು ಎಸ್ ಸುಜಯ್. ನಾನು ಶ್ರೀ ಶಾಂಭವಿ ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 6ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ವಿಷಯ ನನ್ನ ಕನಸಿನ ಭಾರತ. ದೇಶವೆಂದರೆ ಏನು? ಜಗದ ಬೆಳಕು. ನಾಡು ಎಂದರೆ ಜನತೆ, ಅವರ ಮನಮಿಡಿತ. ಈ ಮಾತು ಅಂದಿಗೂ ನಿಜ, ಎಂದೆಂದಿಗೂ ಸತ್ಯ. ಅರಿಯೋ ಜನಶಕ್ತಿಯನ್ನು ಮುದ್ದುರಾಮ. ಭಾರತವೆಂದರೆ ಬರೀ ನೆಲವಲ್ಲ, ಜಗದ ಬೆಳಕು. ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಒಂದು ಕನಸು ಇದ್ದೇ ಇರುತ್ತದೆ. ಅದು ನಮ್ಮ ದೇಶವನ್ನು ಶ್ರೇಷ್ಠವಾಗಿಸುವ ಕನಸು. ನಾನು ಕನಸು ಕಾಣುವ ಭಾರತವು ಬರೀ ಕೇವಲ ಶಕ್ತಿ, ಸಾಮರ್ಥ್ಯ ಮತ್ತು ವೈಭವದಿಂದ ಮಾತ್ರ ಅಲ್ಲ, ಅದು ಸಮಾನತೆ, ಗೌರವ ಮತ್ತು ಪ್ರೀತಿಯಿಂದ ಕೂಡಿದ ರಾಷ್ಟ್ರವಾಗಿರಬೇಕು. ಇಲ್ಲಿ ಪ್ರತಿಯೊಬ್ಬ ನಾಗರಿಕನು ತನ್ನ ಜೀವನವನ್ನು ನಡೆಸುವ ಹಕ್ಕು ಹೊಂದಿರಬೇಕು. ಮೊದಲನೆಯದಾಗಿ, ನನ್ನ ಕನಸಿನ ಭಾರತದಲ್ಲಿ ಶಿಕ್ಷಣ ಪ್ರತಿಯೊಬ್ಬರ ಹಕ್ಕಾಗಿರಬೇಕು. ಎರಡನೆಯದಾಗಿ, ನನ್ನ ಕನಸಿನ ಭಾರತದಲ್ಲಿ ದಾರಿದ್ರ್ಯವಿಲ್ಲದ ದೇಶವಾಗಿರಬೇಕು. ಪ್ರತಿಯೊಂದು ಕುಟುಂಬಕ್ಕೂ ಮನೆ, ನೀರು, ಆರೋಗ್ಯ ಮತ್ತು ಊಟ ಸೌಲಭ್ಯ ದೊರೆಯಬೇಕು. ಪ್ರತಿಯೊಬ್ಬ ಕೃಷಿಕನು ತನ್ನ ಬೆಳೆ ಬೆಳೆದು ಸಂತೋಷದಿಂದ ಬದುಕಬೇಕು. ಪ್ರತಿಯೊಬ್ಬ ಕಾರ್ಮಿಕನು ತನ್ನ ಶ್ರಮಕ್ಕೆ ಸಮಾನವಾದ ಗೌರವ ಪಡೆಯಬೇಕು. ಮೂರನೆಯದಾಗಿ, ನನ್ನ ಕನಸಿನ ಭಾರತದಲ್ಲಿ ಮಹಿಳೆಯರಿಗೆ ಸಂಪೂರ್ಣ ಸುರಕ್ಷತೆ ಮತ್ತು ಸಮಾನವಾಗಿ ಮೆರೆದಾಡಬೇಕು. ಗೃಹಿಣಿಯರಾಗಲಿ, ವಿಜ್ಞಾನಿಯಾಗಲಿ, ನಾಯಕಿಯಾಗಲಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯರು ಸಮಾನವಾಗಿ ಮೆರೆದಾಡಬೇಕು. ನನ್ನ ಕನಸಿನ ಭಾರತವು ಹಸಿರು ಭಾರತವಾಗಿರಬೇಕು. ಗಾಳಿ ಸ್ವಚ್ಛವಾಗಿರಲಿ, ನೀರು ಶುದ್ಧವಾಗಿರಲಿ ಮತ್ತು ಮಣ್ಣು ಫಲವತ್ತಾಗಿರಲಿ. ನಾವು ಪ್ರಕೃತಿಗೆ ಹಾನಿ ಮಾಡದೆ ಇದನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ನನ್ನ ಕನಸಿನ ಭಾರತವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದ್ದು, ಸಂಸ್ಕೃತಿ ಮತ್ತು ಮೌಲ್ಯಗಳಲ್ಲಿ ದೇಶಕ್ಕೆ ಮಾದರಿಯಾಗಿದೆ. ಮತ್ತು ನಮ್ಮ ದೇಶದ ಯುವಕರು ವಿಜ್ಞಾನ ಮತ್ತು ಶ್ರಮ ದೇಶವನ್ನು ಪ್ರಗತಿಯ ದಾರಿಯಲ್ಲಿ ನಡೆಸಬೇಕು. ಡಾಕ್ಟರ್ APJ Abdul Kalam ಅವರು ಹೇಳಿದಂತೆ, ಕನಸುಗಳು ಎಂದರೆ ನಿದ್ರೆ ಮಾಡುವಾಗ ಬರುವವು ಅಲ್ಲ, ಕನಸುಗಳು ಎಂದರೆ ನಮ್ಮನ್ನು ನಿದ್ರೆಗೆಡಿಸುವ ಚಿಂತನೆಗಳು. ಈ ಮೂಲಕವೇ ನನ್ನ ಕನಸಿನ ಭಾರತವನ್ನು ಕಟ್ಟಿಕೊಳ್ಳಲು ಬಯಸುತ್ತೇನೆ. ಧನ್ಯವಾದಗಳು.